ಕಾಡಾನೆ ದಾಳಿಗೆ ವ್ಯಕ್ತಿ ಸಾವು ಪ್ರಕರಣ, ಗ್ರಾಮಸ್ಥರಿಂದ ತೀವ್ರಗೊಂಡ ಪ್ರತಿಭಟನೆ. ಬೇಲೂರು ಅರೆಹಳ್ಳಿ ರಸ್ತೆ ತಡೆದು ಆಕ್ರೋಶ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಸಿ.ಸತ್ಯಭಾಮ. ಜಿಲ್ಲಾಧಿಕಾರಿ ವಾಹನಕ್ಕೆ ಅಡ್ಡಿಪಡಿಸಿದ ಪ್ರತಿಭಟನಾಕಾರರು. ಘಟನಾ ಸ್ಥಳಕ್ಕೆ ಎರಡು ಕಿಲೋಮೀಟರ್ ನಡೆದು ಸಾಗಿದ ಅಧಿಕಾರಿಗಳು. ಪ್ರತಿಭಟನಾಕಾರರ ಮನವೊಲಿಕೆಗೆ ಡಿಸಿ ಶತಪ್ರಯತ್ನ. ಡಿಸಿ ಮನವಿಗೂ ಬಗ್ಗದ ಹೋರಾಟಗಾರರು. ಇವತ್ತೇ ಜಿಲ್ಲಾ ಉಸ್ತುವಾರಿ ಹಾಗೂ ಅರಣ್ಯ ಸಚಿವರು ಸ್ಥಳಕ್ಕೆ ಬರಬೇಕೆಂದು ಪಟ್ಟು. ಸಚಿವರು ಬರದಿದ್ದರೆ ಮೃತದೇಹ ಮೇಲೆತ್ತಲು ಬಿಡಲ್ಲ ಎಂದು ಆಕ್ರೋಶ. ಉಸ್ತುವಾರಿ ಸಚಿವರು ನಾಳೆ ಬರ್ತಾರೆ ಎಂದ ಡಿಸಿ ಸತ್ಯಭಾಮ. ಪ್ರತಿ ಬಾರಿ ಸಾವಾದಾಗ ನಾಳೆ ಬರೋದಾಗಿ ಹೇಳ್ತಾರೆ. ಹಿಂದೆ ನಮ್ಮೂರು ಬಳಿಯೇ ಇಬ್ಬರ ಸಾವಾದಾಗ ನಾಳೆ ಬರೋದಾಗಿ ಹೇಳಿದ್ದ ಸಚಿವರು. ಆದರೆ ಈವರೆಗೂ ಅರಣ್ಯ ಸಚಿವರು ಸ್ಥಳಕ್ಕೆ ಬಂದಿಲ್ಲ ಎಂದು ಕಿಡಿ. ಕೂಡಲೇ ಸಚಿವರುಗಳು ಸ್ಥಳಕ್ಕೆ ಬರಲಿ ಎಂದು ಹೋರಾಟ.
ಈ ಕಡೆ ಬನ್ನಿ ಫಸ್ಟ್ ಹಿಂದಕ್ಕೆ ಬಾ.
ಎಲ್ಲಿದ್ದೀರಪ್ಪ?
ಬಂದ್ರ ಬಂದ್ರ ಕಬ್ಬಿನ ಮನೆ ಬಂದ್ರ ಕಬ್ಬಿನ ಮನೆ ಕಬ್ಬಿನ ಮನೆ.
ನಾನೇ ಮಾಡೋದು.